ಮುಂದೆ ಏನು ಆಗಿರ್ತಕ್ಕಂಥ ಅವಮಾನಗಳೇನಿದೆ ಇದರ ಬಗ್ಗೆ ನಾವು ಕಳೆದ ಹತ್ತೊಂಬತ್ತರಂದು ನಾವೊಂದು ಮನವಿ ಕೊಟ್ಟಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ.
ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ.
ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ಏನೇನು ಎಲ್ಲೆಲ್ಲಿ ಲೋಪದೋಷಗಳಾಗಿದೆ ಇದನ್ನ ಪರಿಶೀಲನೆ ಮಾಡಿ ಅದರ ವಿರುದ್ಧ ನೀವು ಕ್ರಮ ವಹಿಸಲೇಬೇಕು. ಅದು ಪೌರಾಯುಕ್ತರಾಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಅಥವಾ ಬೇರೆ ಆಗಿರ್ಬೋದು. ನಿಮ್ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿ ಬಂದಿದ್ರಲ್ಲ ಜಿಲ್ಲಾ ಪಂಚಾಯತಿಯವರು, ಅವರ ನಿರ್ಲಕ್ಷ್ಯತೆನೂ ಇರ್ಬೋದು. ಈ ಎಲ್ಲರ ವಿರುದ್ಧನೂ ನೀವು ಕ್ರಮ ವಹಿಸ್ಬೇಕಂತ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಆದ್ರೆ ಚುನಾವಣೆ ಬಿಜಿ ಅಂತ ಹೇಳ್ಬಿಟ್ಟು ಈ ತಹಶೀಲ್ದಾರ್, ಇಲ್ಲಿ ಇರ್ತಕ್ಕಂಥ ತಹಶೀಲ್ದಾರ್ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ನಾವು ಕೊಟ್ಟಂತ ಮನವಿನ ಇದುವರೆಗೂ ಫಾರ್ವರ್ಡ್ ಮಾಡಿಲ್ಲ. ಇವರು ಎಷ್ಟು ಉದ್ದೇಶ ಇರ್ಬೋದು, ಇವರು ದಲಿತ ವಿರೋಧಿ. ಹಾಗಾಗಿ ಈ ಪ್ರತಿಭಟನೆ ಮುಖಾಂತರ ಒಂದು ಮಾತಾಡ್ತೇನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಏನ್ ತಹಶೀಲ್ದಾರ್ ನಾವು ಎರಡು ದಿವಸ ಕಾಲಾವಕಾಶ ಕೊಟ್ಟು ಕಾಲಾವಕಾಶ ಕೊಟ್ಟು ಏನು ಮೊನ್ನೆ ಮನವಿ ಕೊಟ್ಟಿದ್ದೀವಿ, ಇದನ್ನ ಒಂದು ರವಾನೆ ಮಾಡಕ್ಕೂ ಕೈಲಾಗದೆ ಇರ್ತಕ್ಕಂಥ ಈ ತಹಶೀಲ್ದಾರ್ ಮೇಲೆ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನಿಷೇಧ ಕಾಯ್ದೆ ಏನಿದೆ ಅದ್ರ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ದಾಖಲಿಸ್ಬೇಕು. ನಾವೇ ತರ ಯಾರೇ ಒಂದು ಮನವಿ ಕೊಟ್ಟಾಗ ಇಮಿಡಿಯೇಟ್ ಆಗಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ಬೇಕಾಗಿತ್ತು. ಆದ್ರೆ ನಿನ್ನೆ ನಾನು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿದ್ದೇನೆ, ಇದುವರೆಗೂ ಅವ್ರಿಗೆ ಮಾಹಿತಿ ಇಲ್ಲ. ಅಂದ್ರೆ ಇಲ್ಲಿ ಅಧಿಕಾರಿಗಳ ಅಧಿಕಾರಿಗಳು ರಕ್ಷಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ತೊಡಗಿದ್ದಾರೆ ಹೊರತು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಅಧಿಕಾರಿಗಳು ಈ ಕ್ಷೇತ್ರದಲ್ಲೆಲ್ಲ. ಆದ್ರಿಂದ ಸನ್ಮಾನ್ಯ ಸಚಿವರು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು, ಏನು ಇಲ್ಲಿ ಒಳ್ಳೆ ನಿಮ್ ಒಳ್ಳೆ ಹೆಸರಿದೆ, ತಾವು ಅಭಿವೃದ್ಧಿ ಅಧಿಕಾರ ಅಂತಾನೆ ಒಂದು ಹೆಸರು ಪಡೆದಿದ್ದೀರಾ. ಹಾಗಾಗಿ ನೀವು ಇದರಲ್ಲಿ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳನ್ನ ಇಲ್ಲಿಂದ ವರ್ಗಾವಣೆ ಮಾಡೋದಕ್ಕೆ ತಾವು ಪ್ರಯತ್ನ ಪಡಬೇಕು. ಮತ್ತೆ ಏನಿಂತ ವಿಚಾರಗಳಿಗೆ ನಿಮ್ಗೆ ಎಲ್ಲ ಗೊತ್ತಿದೆ. ಹಾಗಾಗಿ ಒಳ್ಳೆ ಅಧಿಕಾರಿಗಳನ್ನ ಹಾಕಿ ಈ ಕ್ಷೇತ್ರದ ಜನರು ನೆಮ್ಮದಿಯಿಂದ ಜೀವನ ಮಾಡೋಕ್ ಬಿಡ್ಬೇಕಂತ ಈ ಕಾರ್ಯಕ್ರಮ ಮುಖಾಂತರ ಸಚಿವರಲ್ಲಿ ಮನವನ್ನು ಮಾಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಹದಗೆಡ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಮೊನ್ನೆ ಸಿಂಗಸಂದ್ರ, ಕುಪ್ನಳ್ಳಿ ಸಿಂಗಸಂದ್ರ ಇದೆಯಲ್ಲ, ಅಲ್ಲಿ ಅಪ್ರಾಪ್ತ ಹುಡುಗಿ, ಎಸ್ ಎಲ್ ಸಿ ಓದ್ತಕ್ಕಂಥ ಹುಡುಗಿ ಮೇಲೆ ನಿರಂತರವಾಗಿ ಏಳು ತಿಂಗಳ ಕಾಲ ಅತ್ಯಾಚಾರ ಮಾಡಿ ಏಳು ತಿಂಗಳ ಗರ್ಭವತಿಯನ್ನು ಮಾಡಿದರು. ಇದೆಂತ ವಿಪರ್ಯಾಸ ನೋಡಿ. ಆ ಮಾಡಿನೂ ಆಕೆನ ನಂಬಿಸಿ, ಯಾಕಂದ್ರೆ ಅಪ್ರಾಪ್ತಲು, ಅವ್ರಿಗೆ ತಿಳುವಳಿಕೆ ಇರಲ್ಲ, ನಂಬಿಬಿಟ್ಟು ಏನೋ ಇದಾಗಿದೆ ಅಂತದ್ದು ಮತ್ತೆ ಇವ್ರ ಗಮನಕ್ಕೂ ಬರುತ್ತೆ.
ಸೋಷಿಯಲ್ ವೆಲ್ಫೇರ್ ಅವರು ಅದನ್ನ ಪರಿಗಣನೆಗೆ ತಗೊಂಡು ಅವರು ಅದನ್ನ ಕ್ರಮ ವಹಿಸಬೇಕಾಗಿತ್ತು. ಅದಕ್ಕಿಂತ ಹೆಚ್ಚಿಗೆ ತಾಲೂಕು ಆಡಳಿತ ತಹಶೀಲ್ದಾರ್ ಅವರು ಅದರಲ್ಲಿ ಸುಮೋಟೋ ಪವರ್ ತಗೊಂಡು ಕೇಸ್ ದಾಖಲಿಸಬಹುದಾಗಿತ್ತು. ಆದ್ರೆ ಪೊಲೀಸರಿಗೆ ಅದನ್ನು ವಹಿಸಿದ್ದಾರೆ, ಪೊಲೀಸರು ಮಾಡಿದ್ದಾರೆ. ಆದ್ರೆ ಅದರಲ್ಲಿ ಆರೋಪಿನ ಇದುವರೆಗೂ ಬಂಧಿಸಿಲ್ಲ. ಆ ನೊಂದ ಬಾಲಕಿ ಮತ್ತು ಅವ್ರ ಕುಟುಂಬದವರು ಇವತ್ತು ಪೊಲೀಸ್ ಸ್ಟೇಷನ್ ಊರಿಗೆ ಅಲಿತಾ ಇದ್ದಾರೆ ಅಂದ್ರೆ ಅವ್ರ ನೋವು ಎಷ್ಟಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಮನಸ್ಸಿಲ್ದ ಅಧಿಕಾರಿಗಳು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ಸಾರ್ವಜನಿಕರು ಬರೋದು ತಮ್ಮ ಸೇವೆಗಿರ್ತಕ್ಕಂಥ ಅಧಿಕಾರಿಗಳು ನಮ್ ಕೆಲಸ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ, ಆ ನಂಬಿಕೆಗೆ ದ್ರೋಹ ಬಗೆತಕ್ಕಂಥ ಕೆಲಸ ಈ ತಾಲೂಕಲ್ಲಿ ಆಗ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಆಗ್ಬಾರ್ದು. ಅದಕ್ಕೂ ಮಿಗಿಲಾಗಿ ಏನ್ ಇವಾಗ ಸಿವಿಲ್ ಮ್ಯಾಟರ್ ಇರ್ತಕ್ಕಂಥ ಜಮೀನಿನ ವಿಚಾರಗಳಲ್ಲಿ ಸಿವಿಲ್ ಕೇಸುಗಳನ್ನ ಪೊಲೀಸರ ಹತ್ರನೇ ಸೇರ್ಸಲ್ಲ ಸ್ಟೇಷನ್. ಸಿವಿಲ್ ಮ್ಯಾಟ್ರು ಏನು ಜಮೀನುಗಳು ಇದಿರ್ಬೋದು ಅಥವಾ ಉಳುಮೆ ಮಾಡಿರೋದು ಏನೋ ಮೂಲ ಬಂದು ಜಗಳ ಆಗೋದಕ್ಕೆ ಜಮೀನೇ ಸಾಕ್ಷಿ ಆಗಿರುತ್ತೆ. ಆ ಸಾಕ್ಷಿ ಆಗಿರೋದ್ರಿಂದ ಅವ್ರನ್ನ ಕರೆಸಿ ವಿಚಾರ ಮಾಡಿ ಅಟ್ಲೀಸ್ಟ್ ಮುಂದೆ ಗಲಾಟೆ ಮಾಡ್ಕೊಳ್ತೀರ ಒಂದು ಬಂದೋಬಸ್ತ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. I P C C R P C ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಬೇಕು. ನಾವು ತಿಳ್ಕೊಂಡು ಯಾವ್ದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅಂತ ತಿಳ್ಕೊಂಡು ಅದನ್ನು ಪರಿಗಣಿಸ್ಬೇಕು. ಆದ್ರೆ ಯಾರೋ ಕಾನೂನು ತಿದ್ದುಪಡಿಗಳು ಮಾಡ್ಬಿಟ್ಟಿದ್ದಾರೆ, ಹಂಗಾಗ್ಬಿಟ್ಟಿದೆ, ನ್ಯಾಯಾಲಯದ ಆದೇಶ ಇದೆ ಎಂದು ಸಿವಿಲ್ ವ್ಯಾಜ್ಯಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಪೊಲೀಸ್ ಇಲಾಖೆ. ಆದ್ರೆ ಆ ಪೊಲೀಸ್ ಇಲಾಖೆ ಕೆಲವನ್ನ ದಲಿತರ ಸಮಸ್ಯೆಗಳು ಬಂದಾಗ ಮಾತ್ರ ಏನೋ ಇದು ಸಿವಿಲ್ ವ್ಯಾಜ್ಯ, ನೀವು ನ್ಯಾಯಾಲಯಕ್ಕೆ ಹೋಗಿ ಅಂತ ಹೇಳ್ಬಿಟ್ಟು ಒಂದು ಎಂಡಾರ್ಸ್ಮೆಂಟ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅದಾಗಬಾರ್ದು. ಬೇರೆ ಅದರ್ ಕಮ್ಯುನಿಟಿಗಳು ಬಂದು ಏನು ಸಿವಿಲ್ ಮ್ಯಾಟರ್ ಇದ್ರು ಸಹ ಓಡ್ಕೊಂಡೋಗಿ ಅವ್ರ ಕೆಲಸಗಳನ್ನ ನಿರ್ವಹಿಸ್ತಕ್ಕಂಥ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇಲ್ಲಿರ್ತಕ್ಕಂಥ ಏನು ಉಪ ವಿಭಾಗಾಧಿಕಾರಿಗಳು ಅವ್ರ ಗಮನಕ್ಕೂ ತಂದಿದ್ದೀವಿ. ಇದರ ಬಗ್ಗೆ ಕೂಡಲೇ ಅವರು ಕ್ರಮ ವಹಿಸ್ಬೇಕು. ವಹಿಸಿ ಈ ಎಲ್ಲಾ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಬೇಕಂತ ಹೇಳ್ಬಿಟ್ಟು ಏನು ಇವತ್ತು ನಾವು ಈ ಪ್ರತಿಭಟನೆ ಮುಖಾಂತರ ಎಲ್ಲಾ ಜಿಲ್ಲಾ ಕಚೇರಿಗಳ ಮುಂದೆ ಇವತ್ತು ಅದನ್ನ ಒಂದು ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಅದು ರಾಜ್ಯ ಮಟ್ಟಕ್ಕೆ ಕಳಿಸ್ತಾರೆ. ಇಪ್ಪತ್ತಾರನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಸುಮಾರು ಐದು ಲಕ್ಷ ಜನ ಸೇರಿ ಒಂದು ಬೀಳ್ಕೊಡುಗೆ ಸಮಾರಂಭ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದಕ್ಕೂ ನಾವು ಎಲ್ಲ ಭಾಗವಹಿಸಬೇಕಾಗಿರೋದ್ರಿಂದ ಇದು ಸಾಂಕೇತಿಕವಾಗಿ ನಾವು ಮಾಡಿದೀವಿ ಹೊರತು ಇಲ್ಲ ಅಂದಿದ್ರೆ ಹತ್ತು ಸಾವಿರ ಜನ ಸೇರಿಸಿ ಅಲ್ಲೇ ಕೂರಿಸ್ತಾ ಇದ್ದೀವಿ. ಮುನ್ಸಿಪಲ್ ನಗರಸಭೆ ಮುಂದೆನೆ ಹತ್ತು ಸಾವಿರ ಜನನ ಸೇರಿಸಿ ಕೂರಿಸ್ತಕ್ಕಂಥ ಶಕ್ತಿ ನಮ್ಮೆಲ್ಲರಿಗೂ ಇದೆ. ನಮ್ಮ ದಲಿತರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಕಾರ್ಯಕರ್ತರು. ಅವರ ನಂಬಿಕೆಗೆ ನಾವು ದ್ರೋಹ ಬಗೆಯಂತ ಕೆಲಸ ನಾವು ಮಾಡಲ್ಲ. ನಮಗೆಂದು ನಮ್ಮ ಸ್ವಾಭಿಮಾನಕ್ಕೆ ನೀವು ದ್ರೋಹ ಮಾಡಿದಿರ. ಹಾಗಾಗಿ ನೀವು ದಲಿತರೇ ಇರ್ಲಿ ಅಥವಾ ಬ್ರಾಹ್ಮಣರೇ ಇರ್ಲಿ, ಯಾರೇ ಇರ್ಲಿ, ಇಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಬಾರ್ದು. ಸ್ವಾಭಿಮಾನಕ್ಕೆ ಧಕ್ಕೆಗಳಾಗ್ತಕ್ಕಂಥ ಕೆಲಸಗಳನ್ನ ಮಾಡದಿರ ಇರ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಹಿಂದ್.
ಈಗ ಈಗ ಒಕ್ಕೂಟದ ಅಧ್ಯಕ್ಷರಾದಂತ ಕವಾಲಿ ವೆಂಕಟರಮಣಪ್ಪ ಅವರು ಮೇಡಮ್ ಅವರಿಗೆ ಮನವಿಯನ್ನು ಕೊಡ್ತಾರೆ.
ನೋ ನೋ
ಮನವಿ ಕೊಟ್ಟ ನಂತರ ರಘುವರವರು ವಂದನೆ ವಂದನಾರ್ಪಣೆ ಮಾಡ್ಬೇಕಂತ ಅವರಲ್ಲಿ ಕೋರ್ತಾ ಇದ್ದೀನಿ.
ಸ್ವಲ್ಪ ಹಿಂದೆ ಬಣ್ಣ.
ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಸಮಾಜ ಕಲ್ಯಾಣ ಪ್ರಧಾನ ಕಾರ್ಯದರ್ಶಿಗಳಿಗೆ ಹಾಗೂ ಇತರೆ ಆಯುಕ್ತರಿಗೆ ಈ ಕಾಪಿಗಳನ್ನ ನಾವು ತಹಸೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ವಿ. ಮತ್ತೆ ಇದರಲ್ಲಿ ಈಗಾಗಲೇ ಸುಮಾರು ಜನ ದಲಿತ ನಾಯಕರು ಈ ವಿಚಾರದ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಆದರೆ ಎಲ್ಲಾ ವಿಚಾರಗಳಲ್ಲೂ ನೋವು ತರೋದೇನೆಂದ್ರೆ, ಸಂವಿಧಾನಕ್ಕೆ ಯಾವನೇ ಅಪಪ್ರಚಾರ ಮಾಡಲಿ ಅವನ ದೇಶದ್ರೋಹ ಅಡಿಯಲ್ಲಿ ಅವನ ಮೇಲೆ ಕೇಸ್ ಹಾಕಬೇಕು. ಯಾವನೇ ಹಾಕೊಳ್ಳಿ, ದೇಶಕ್ಕಿಂತ ಮುಖ್ಯ ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ಇವತ್ತು ನೂರ ನಲವತ್ನಾಲ್ಕು ಕೋಟಿ ಜನ ನಾವು ಬರ್ತಾ ಇದ್ವಿ. ಆ ನೂರ ನಲವತ್ತು ನಾಲ್ಕು ಕೋಟಿಯಲ್ಲಿ ಒಬ್ಬ ಅಧಿಕಾರಿಯಾಗಿ ನೀನು ಇವತ್ತು ದಲಿತ ವಿರೋಧಿ ಧೋರಣೆ, ಸಂವಿಧಾನ ವಿರೋಧಿ ಧೋರಣೆ ಅನ್ಸಿದ್ದೀಯ. ಆದ್ರಿಂದ ನಿನಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ನೀನು ಸಸ್ಪೆಂಡ್ ಆಗೋವರೆಗೂ ನಮ್ಮ ಏನು ಈ ಓಟ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತು ಹೇಳ್ತಾ, ಇಲ್ಲಿ ನಾಲ್ಕು ಹಕ್ಕೊತ್ತಾಯಗಳಿದೆ, ಐದು ಹಕ್ಕೊತ್ತಾಯಗಳು. ಸಂವಿಧಾನ ಜಾಗೃತಿ ಜಾಥಾವನ್ನು ನಗರದಲ್ಲಿ ಬೇಜವಾಬ್ದಾರಿಯಿಂದ ನಿರ್ವಹಿಸಿದ ನಗರದ ಪೌರಾಯುಕ್ತರನ್ನು ಕೂಡಲೇ ಅಮಾನತು ಮಾಡಬೇಕು. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಿರುವ ಇಲಾಖೆಯ ಅಧಿಕಾರಿಗಳ ಮೇಲೆಯೂ ಕ್ರಮ ವಹಿಸಬೇಕು. ರಾಗುತ್ತಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಮಲಬೆರಕೆ ಮಾಡಿರುವ ಇನ್ನೂ ಸಮಗ್ರ ತನಿಖೆ ನಡೆದಿರುವ ನಡೆದಿರುವುದಿಲ್ಲ. ಈ ಕೂಡಲೇ ಈ ಕುರಿತು ವರದಿ ಬಗ್ಗೆ ಬಹಿರಂಗಪಡಿಸಬೇಕು. ಚಿಂತಾಮಣಿ ಕಸ್ಬಾ ಹೋಬಳಿ ಬುಕ್ಕಿನಲ್ಲಿ ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗಳನ್ನು ಇದುವರೆಗೂ ಬಂಧಿಸಿಲ್ಲ, ಕೂಡಲೇ ಅವರನ್ನು ಬಂಧಿಸಬೇಕು. ಮತ್ತೆ ಹಿರಿಯ ದಲಿತ ಮುಖಂಡರಾದ ಕೋಡಿಗಲ್ ರಮೇಶ್ ಅವರ ಮೇಲೆ ಈಗಾಗಲೇ ಕೆಲವು ಜಾತಿವಾದಿಗಳ ಶಕ್ತಿಗಳು ಕೊಲೆ ಬೆದರಿಕೆಗಳ ಕರೆಗಳು ಬರ್ತಾ ಇರೋದ್ರಿಂದ, ಮತ್ತೆ ಮನೆ ಹತ್ರ ಹೋಗಿ ಕಲ್ಲುಗಳು ಮತ್ತೆ ಮಾದಕಾಸ್ತ್ರಗಳನ್ನು ಎಸೀತಾ ಇರೋದ್ರಿಂದ ಆತನ ಕೊಲೆ ಮಾಡೋದಕ್ಕೆ ಹಿಂದ್ಗಡೆ ಕೆಲವು ರಾಜಕಾರಣಿಗಳ ಕುಮ್ಮಕ್ಕು ಕೈವಾಡ ಇದೆ ಅಂತ ಗೊತ್ತಾಗಿದೆ. ಅದಕ್ಕೆ ಆತನಿಗೆ ಸೂಕ್ತ ರಕ್ಷಣೆ ಕೊಡಬೇಕು, ಗನ್ಮ್ಯಾನ್ ವ್ಯವಸ್ಥೆ ಮಾಡಬೇಕು ಅಂತ ನಾವು ಇಡೀ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆ ಪದಾಧಿಕಾರಿ ಪದಾಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದೀವಿ. ಮೇಡಮ್ ಅವ್ರು ಕೊಡ್ತಾ ಇದ್ದೀವಿ. ನಾವು ದಯವಿಟ್ಟು ಸರ್ಕಾರಕ್ಕೆ
ಒಂದ್ ಸ್ವಲ್ಪ ಅಗಲ ನಿಲ್ಬೇಕು. ಕೈ ಎಲ್ಲ ಜಾಸ್ತಿ ಏನ್ ಬಿಡ್ಬೇಡಿ, ಕೆಲವ್ರು ಮಾತ್ರ ಇಟ್ಕೊಳ್ಳಿ.
ನಾವು ಕೊಟ್ಟಂತ ಮನವಿ ಕಳಿಸೋದ್ರಲ್ಲೂ ಇವರು ಉದ್ದಟತನ ತೋರ್ಸಿದ್ದಾರೆ. ಅವ್ರ ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಎಲ್ಲದಕ್ಕಿಂತ ಸುಪ್ರೀಂ ಇಲ್ಲಿ ಸಂವಿಧಾನದ ಮುಖಾಂತರ ಬರೋದು ಪ್ರಜೆಗಳು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದು. ಹಾಗಾಗಿ ಅವ್ರಿಗೆ ಇದೇ ವಿಚಾರನ ಇದೇ ತರ ಹೇಳಿದಾರೆ ಅಂತ ಹೇಳ್ಬಿಟ್ಟು ಇವತ್ತೇ ಇದು ಎಲ್ಲಾ ಕಡೆನೂ ಹೋಗ್ತಕ್ಕಂಥ ಕೆಲಸ ಆಗ್ಬೇಕು. ಇದು ನಮ್ಮ ಒತ್ತಾಯ ಇದೆ.
ತಹಸೀಲ್ದಾರ್ ಮುಖಾಂತರ ಕೊಟ್ಟಿರುವಂತ ಮನವಿನ ತಹಸೀಲ್ದಾರ್ ಮುಖಾಂತರ ಮುಂದೆ ಏನಾಗಿದೆ ಅದನ್ನು ಪರಿಶೀಲನೆ ಮಾಡಿ
ಓಕೆ.
ಅವ್ರ ಗಮನಕ್ಕೆ ತರಕ್ಕೆ ಇದು ಕೊಡೋದು.
ಅದು ಅಲ್ಲ ಅಲ್ಲ ಇಲ್ಲ, ಈಗ ಇದನ್ನು ಕಳಿಸ್ತೀವಿ, ಇವತ್ತೇ ಕಳಿಸ್ತೀವಿ.
ಮೊನ್ನೆನೂ ಕೊಟ್ಟಿದ್ದೀವಿ, ಟೂ ಡೇಸ್ ಟೈಮ್ ಕೊಟ್ಟಿದ್ದು ನಾವು.
ನೀವೇ ನನ್ ಕಡೆ ಕೊಟ್ಟಿದ್ದೀರಲ್ಲ, ಇವತ್ತೇ ಕಳಿಸ್ತೀವಿ.
ಯಾವ್ದಾದ್ರು ಒಬ್ರು ಕಳ್ಸ್ಕೊಡಿ.
ಹಾ.
ರಘು.
ರಘು.